ದಾಂಡೇಲಿಯಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜೋತ್ಸವ ಮತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆ. ದಾಂಡೇಲಿ ನಗರದ ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯ ಆಶ್ರಯದಡಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ಮಂದಿರದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜೋತ್ಸವ ಮತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಶ್ರದ್ಧಾ ಭಕ್ತಿಯಿಂದ ಇಂದು ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ಗುರುಸ್ವಾಮಿ ಮೋಹನ್ ಸನದಿಯವರು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಇಂದು ಭಾನುವಾರ ಬೆಳಿಗ್ಗೆ 11:30 ಗಂಟೆ ಸುಮಾರಿಗೆ ಸಾರ್ವಜನಿಕ ಅನ್ನ ಸಂತರ್ಪಣೆಗೆ ಚಾಲನೆಯನ್ನು ನೀಡಲಾಯಿತು. ಹಳಿಯಾಳ ರಸ್ತೆಯ ಶ್ರೀ ಗಜಾನನ ಯುವಕ ಮಂಡಳದ ಸಹಕಾರದಲ್ಲಿ ಶ್ರೀ ಅಯ್ಯಪ್ಪ ಮಾಲಾಧಾರಿಗಳು ಅಡುಗೆ ತಯಾರಿಕೆಯಿಂದ ಹಿಡಿದು ವಿತರಿಸುವ ಕಾರ್ಯವನ್ನು ಅತ್ಯಂತ ಭಕ್ತಿಯಿಂದ ನಿರ್ವಹಿಸಿದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಮತ್ತು ಪೌರಾಯುಕ್ತರಾದ RS Pawar ಅವರು ಮತ್ತು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರು ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿ ಬಡಿಸಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯ ಅಧ್ಯಕ್ಷರಾದ TR Chandrashekhar, ಉಪಾಧ್ಯಕ್ಷರಾದ ಕೃಷ್ಣ ಪೂಜಾರಿ, ಪ್ರಧಾನ ಕಾರ್ಯದರ್ಶಿ ಎಸ್ ಸೋಮಕುಮಾರ್, ಖಜಾಂಚಿ ವಿಶ್ವನಾಥ್ ಶೆಟ್ಟಿ, ಸಹ ಕಾರ್ಯದರ್ಶಿ ಅನಿಲ್ ದಂಡ್ಗಲ್, ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು, ಅಯ್ಯಪ್ಪ ಭಕ್ತವೃಂದ ಹಾಗೂ ಭಕ್ತಾಭಿಮಾನಿಗಳು ಕಾರ್ಯಕ್ರಮದ ಯಶಸ್ಸಿಗಾಗಿ ಅವಿರತ ಶ್ರಮಿಸಿದ್ದರು. ಸಾರ್ವಜನಿಕ ಅನ್ನ ಸಂತರ್ಪಣೆಯಲ್ಲಿ 10,000ಕ್ಕೂ ಅಧಿಕ ಭಕ್ತಾಭಿಮಾನಿಗಳು ಈವರೆಗೆ ಭಾಗವಹಿಸಿದ್ದರು. ಸಾರ್ವಜನಿಕ ಅನ್ನ ಸಂತರ್ಪಣೆಯು ಇಂದು ಮಧ್ಯಾಹ್ನ 3:30 ಗಂಟೆಯ ನಂತರವೂ ಮುಂದುವರೆದಿತ್ತು.
ತಿಳಿದುಕೊಳ್ಳತಕ್ಕದ್ದು, ಅನ್ನದಾನ ಪ್ರಭುವಿನ ಪವಿತ್ರ ಪ್ರಸಾದವಾದ ಅನ್ನವನ್ನು ವೇಸ್ಟ್ ಮಾಡುವ ಹಕ್ಕು ನಮಗೆ ಯಾರಿಗೂ ಇಲ್ಲ. ಆ ಕಾರಣಕ್ಕೆ ಸ್ವಾಮಿಯ ಪ್ರಸಾದವನ್ನ ಅತ್ಯಂತ ಶ್ರದ್ಧೆಯಿಂದ ಹಾಗೂ ಭಕ್ತಿಯಿಂದ ಸ್ವೀಕರಿಸತಕ್ಕದ್ದು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆಡಳಿತವನ್ನು ಕಾಣುತ್ತಿದ್ದಾರೆ. ತತ್ವಮಸಿ, ನಿನ್ನಲ್ಲಿ ನಾನು ಎನ್ನುವ ಶಬರಿಮಲೆ ಶ್ರೀಧರ್ಮ ಸಂದೇಶ ಶಾಸ್ತ್ರನ ಸಂದೇಶವನ್ನ ಅನುಸರಿಸುತ್ತಿದ್ದಾರೆ. ಎಲ್ಲವೂ ಶಾಸ್ತ್ರಮಯವಾದಾಗ ಲೋಕವೇ ಕಲ್ಯಾಣವಾಗುತ್ತದೆ ಎಂದು ನುಡಿದ ಶ್ರೀ ಶಬರಿಮಲೆ ಶ್ರೀಧರ್ಮ ಶಾಸ್ತ್ರನ ಪವಿತ್ರ ಪ್ರಸಾದಕ್ಕೆ ವತಿಯಿಂದ ಸುಸ್ವಾಗತವನ್ನು ಕೋರ್ತೇವೆ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.
ಪ್ರಭುವೇ ಶರಣಮಯ್ಯಪ್ಪ. ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ
25 ವರ್ಷಗಳಿಂದ ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯ ಆಶ್ರಯದಡಿ ಪ್ರತಿ ವರ್ಷವೂ ಕೂಡ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಹಾಗೂ ಸಂಭ್ರಮ ಸಡಗರದಿಂದ ಶ್ರೀ ಅಯ್ಯಪ್ಪ ಸ್ವಾಮಿಯ ಪೂಜೋತ್ಸವ ಕಾರ್ಯಕ್ರಮ ಶ್ರೀ ಟಿ.ಆರ್. ಚಂದ್ರಶೇಖರ್ ಅವರ ಅಧ್ಯಕ್ಷತೆಯ ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯ ಆಶ್ರಯದಡಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಯುತ್ತಾ ಇದೆ. ನಿಮ್ಮ ಮಾರ್ಗದರ್ಶನ, ನಿಮ್ಮ ಸಮರ್ಥ ಅಧ್ಯಕ್ಷತೆಯಲ್ಲಿ ಈ ವರ್ಷ ಕೂಡ ಅತ್ಯಂತ ಯಶಸ್ವಿಯಾಗಿ ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೀತಾ ಇದೆ. ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್ ಕಾರ್ಯಕ್ರಮದ ಬಗ್ಗೆ? ಇವತ್ತು ಬಹಳ ಖುಷಿಯಿಂದ ಕಾರ್ಯಕ್ರಮ ಆರ್ಗನೈಸ್ ಆಗಿದೆ.
ಬಹಳ ಆರಾಮ್ ನಡ್ತಾ ನಡ್ತಾ ಇದ್ದ. ಬಂದ ಏನ್ ತೊಂದರೆವಿಲ್ಲ. ಈ ವರ್ಷ ಪೊಲೀಸರಿಲ್ಲ. ಹಂಗೆ ವೆಲ್ ಡಿಸಿಪ್ಲಿನ್ ಮಂದಿ. ಊಟ ಬಂದು ತಕೊಂಡು ಊಟ ಮಾಡಿ ಅವ್ರು ಆರಾಮ್ ಹೋಗ್ತದೆ. ಜಗಡ ಇಲ್ಲ, ಲಫಡ ಇಲ್ಲ, ಏನೂ ಇಲ್ಲ.
ಶ್ರೀ ಅಯ್ಯಪ್ಪನ ಅನುಗ್ರಹದಿಂದ ತಮ್ಮಿಂದ ಇನ್ನಷ್ಟು ನೂರಾರು ಸಾವಿರಾರು ಜನಮುಖಿ ಸಮಾಜಮುಖಿ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಎನ್ನುವ ಆಶಯ ಮತ್ತೆ ಪ್ರಾರ್ಥನೆಯೊಂದಿಗೆ ನಿಮ್ಮ ನಗುಮುಖ ಸದಾ ನಮ್ಮ ಜೊತೆ ಇರಲಿ ಅಂತ ಆಶಿಸ್ತೀವಿ, ಪ್ರಾರ್ಥಿಸ್ತೀವಿ. ವಂದನೆಗಳು ಸರ್.
ಪ್ರತಿ ವರ್ಷದಂತೆ ಜರುಗುವ ಈ ಅಯ್ಯಪ್ಪ ಸೇವಾ ಸಮಿತಿ ವತಿಯಿಂದ ಹಾಗೂ ಮಾಲಾಧಾರಿ ವತಿಗಳಿಂದ ಅನ್ನಪ್ರಸಾದವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಅನ್ನಪ್ರಸಾದ ಹಮ್ಮಿಕೊಂಡಿರುವುದರಿಂದ ಈ ಒಂದು ಅನ್ನಕ್ಷೇತ್ರಕ್ಕೆ ಪೆಂಡಲ್ನ ವ್ಯವಸ್ಥೆ ಮಾಡಿಕೊಟ್ಟಿರುವಂತಹ ನಮ್ಮ ವೆಸ್ಟ್ಕೋಸ್ಟ್ ಪೇಪರ್ ಮಿಲ್ ಅಧಿಕಾರಿಗಳಿಗೂ ಹಾಗೂ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿರುವಂತಹ ನಗರಸಭೆಯ ಅಧಿಕಾರಿಗಳಿಗೂ, ನಮಗೆ ಅನ್ನ ಮಾಡಲು, ಅಡುಗೆ ಮಾಡಲು ವ್ಯವಸ್ಥೆ ಮಾಡಿಕೊಟ್ಟಿರುವಂತಹ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಅಧಿಕಾರಿಗಳಿಗೂ ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಜರುಗುವ ಈ ಒಂದು ಅನ್ನಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳಿಗೆ ತಿಳಿಸಲು, ಮುನ್ನೆಚ್ಚರಿಕೆ ಕ್ರಮ ತಿಳಿಸಲು ಪತ್ರಿಕಾ ಮಾಧ್ಯಮದ ಮುಖಾಂತರ ವಿನಂತಿಸಿಕೊಂಡೇವೆ. ಅವರಿಗೂ ಕೂಡ ಧನ್ಯವಾದ. ಅದೇ ರೀತಿಯಾಗಿ ಇಲ್ಲಿ ಏನು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಭಕ್ತಾದಿಗಳಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
25 ವರ್ಷಗಳಿಂದ ಶ್ರೀ ಸ್ವಾಮಿ ಅಯ್ಯಪ್ಪ ಸೇವಾ ಸಮಿತಿಯ ಆಶ್ರಯದಡಿ ದಾಂಡೇಲಿಯಲ್ಲಿ ಅಯ್ಯಪ್ಪನ ಜನಜಾಗೃತಿಯನ್ನ, ಭಕ್ತಿ ಜಾಗೃತಿಯನ್ನ, ಧರ್ಮ ಜಾಗೃತಿಯನ್ನ ಮೂಡಿಸುವಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಪಾತ್ರವನ್ನು ನಿರ್ವಹಿಸಿರುವಂಥದ್ದು ದಾಂಡೇಲಿಯ ಶ್ರೀ ಅಯ್ಯಪ್ಪ ಸೇವಾ ಸಮಿತಿ. ಅದರಲ್ಲಿಯೂ ಅಯ್ಯಪ್ಪ ಸೇವಾ ಸಮಿತಿಯ ಕಾರ್ಯದರ್ಶಿಯಾಗಿಯೂ, ದಾಂಡೇಲಿಯ ಖ್ಯಾತ ನ್ಯಾಯವಾದಿಯಾಗಿಯೂ, ಕೆಸಿ ಸರ್ಕಲ್ ಸಾರ್ವಜನಿಕ ಗಣೇಶೋತ್ಸವ ಮಂಡಳದ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಅನುಪಮ ಸೇವೆಯನ್ನು ಸಲ್ಲಿಸ್ತಾ ಬಂದಿರುವವರು ನಗುಮೊಗದ ಸಮಾಜ ಸೇವಕರು ಶ್ರೀ ಸೋಮ್ ಕುಮಾರ್ ಎಸ್ ಅವರು. ಇವತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಬಹಳ ಗುರುತರವಾದಂತಹ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ಬಹುಶಃ ಅನ್ನ ಸಂತರ್ಪಣೆಯ ಬಹುತೇಕ ಅಂತಿಮ ಹಂತದಲ್ಲಿದೆ. ಆರಂಭ ಆಗಿ ಇನ್ನೇನು ಇನ್ನೊಂದು ಸ್ವಲ್ಪ 3-4 ಗಂಟೆಯ ಒಳಗಡೆ ಸಂಪೂರ್ಣವಾಗಿ ಸಂಪನ್ನಗೊಳ್ಳಲಿಕ್ಕಿದೆ. ಯಶಸ್ಸಿನ ನೀವು ನಿರೀಕ್ಷೆಗೂ ಮೀರಿ ಯಶಸ್ಸನ್ನ ಸಾಧಿಸಿದಿರಿ. ಅಯ್ಯಪ್ಪನ ಅನುಗ್ರಹ ಪ್ರಾಪ್ತಿಯಾಗಿದೆ. ಅಯ್ಯಪ್ಪ ವ್ರತಧಾರಿಗಳ ಏನು ವ್ರತಾಚರಣೆ ಫಲಿಸಿದೆ, ನಿಮ್ಮೆಲ್ಲರ ಶ್ರಮ ಸಿದ್ಧಿಸಿದೆ, ಶ್ರಮಕ್ಕೆ ತಕ್ಕ ಫಲವನ್ನ ಶ್ರೀ ಅಯ್ಯಪ್ಪ ಅನುಗ್ರಹಿಸಿದ್ದಾನೆ. ಈ ಸಂದರ್ಭದಲ್ಲಿ ಏನ್ ಹೇಳ್ತೀರಿ ಸರ್?
ಓಂ ಸ್ವಾಮಿಯೇ ಶರಣಯ್ಯಪ್ಪ. ಇವತ್ತು ತಾವುಗಳು ನೋಡ್ತಾ ಇದ್ದೀರಿ, ಇದು ನಿಜಕ್ಕೂ ನಾವೇನು ನಿರೀಕ್ಷೆ ಮಾಡಿದಿತ್ತು ಅದಕ್ಕಿಂತ ಮೀರಿ ಆಗಿದೆ. ಆದರೆ ತಾವೊಂದು ಮಾತನ್ನು ಹೇಳಿದ್ರೆ ಬಹುಶಃ ಇದು ಮುಗಿತಾ ಬಂದಿದೆ ಅಂತೇಳಿ, ಇದು ಪ್ರಾರಂಭ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂದ್ರೆ ಜನರ ಒಂದು ಅಯ್ಯಪ್ಪ ಸ್ವಾಮಿಯ ಮೇಲಿರುವಂತ ಒಂದು ಭಕ್ತರ ಒಂದು ಇದು, ವಿಶೇಷವಾಗಿ ಮಾಲಾಧಾರಿಗಳು ಸ್ವಾಮಿಗಳು ಏನಿದ್ದಾರೆ ಅವರ ಒಂದು ಶ್ರಮ. ಬಹುಶಃ ನಿನ್ನೆ ರಾತ್ರಿ 8 ಗಂಟೆಯಿಂದ ಈವರೆಗೆ ಬಹುತೇಕ ಸ್ವಾಮಿಗಳು ಒಂದು ಕಣ್ಣು ಸಹ ಒಂದು ನಿದ್ದೆ ಮಾಡದೆ ಕಣ್ಣಲ್ಲಿ ಎಣ್ಣೆ ಹಾಕಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದರ ಸಂಪೂರ್ಣ ಶ್ರೇಯಸ್ಸನ್ನ ನಮ್ಮ ಮಾಲಾಧಾರಿಗಳಿಗೆ ಹೋಗುತ್ತೆ. ಯಾಕಂದ್ರೆ ಅವರು ಶ್ರಮ ತಾವೇ ನೋಡ್ತಾ ಇದ್ದೀರಿ. ಇದು ತೋಟಕ್ಕೆ ಹೋಗಿ ಎಲೆಯನ್ನು ತಂದಿದ್ದಾರೆ, ಎಲೆಯನ್ನು ಒರೆಸಿದ್ದಾರೆ, ಎಲೆಯನ್ನು ಕಟ್ ಮಾಡಿದ್ದಾರೆ, ಅಡಿಗೆ ಮಾಡಿದ್ದಾರೆ, ನೆಲವನ್ನು ಕ್ಲೀನ್ ಮಾಡಿದ್ದಾರೆ. ಅಡಿಗೆ ಎಲೆಗಳನ್ನ ವಿಶೇಷವಾಗಿ ಯಾವುದೇ ಭಕ್ತರು ಊಟ ಮಾಡಿದಂತ ಎಲೆಯನ್ನು ಅದನ್ನು ಎತ್ತುವಂತ ಕೆಲಸ ಮಾಲಾಧಾರಿಗಳು ಮಾಡ್ತಾರೆ. ಯಾಕಂದ್ರೆ ಅದೊಂದು ಅವರ ಒಂದು ಸೇವೆ, ದೇವರ ಮೇಲೆ ಇರುವಂತ ಭಕ್ತಿ. ಈ ಎಲ್ಲ ಮಾಲಾಧಾರಿಗಳಿಗೆ ಅಯ್ಯಪ್ಪ ದೇವರಲ್ಲಿ ನಾನು ಬೇಡ್ಕೊಳ್ಳೋದು ಒಂದೇ, ಅವರಿಗೆ ಆಯುಸ್ಸು, ಆರೋಗ್ಯ, ಅವರ ಮನಸ್ಸಲ್ಲಿ ಇರುವಂತ ಇಚ್ಛೆಯನ್ನ ದೇವರು ಪೂರೈಸಲಿ. ಅದೇ ರೀತಿ ದಾಂಡೇಲಿಯ ಸಮಸ್ತ ಜನರಿಗೆ ಅಯ್ಯಪ್ಪ ದೇವರ ಆಶೀರ್ವಾದ ಗಳಿಸಲಿ, ಈ ಊರು ಮತ್ತು ಸಹ ಬೆಳೆಯಲಿ ಅಂತ ಹೇಳುತ್ತಾ ಇನ್ನೊಂದು 10 ದಿನಗಳಲ್ಲಿ, 8 ದಿನಗಳಲ್ಲಿ ಹೊಸ ವರ್ಷ ಬರ್ತಾ ಇದೆ. ಅಯ್ಯಪ್ಪ ಸ್ವಾಮಿಯ ಅನುಗ್ರಹ ಇಡೀ ದಾಂಡೇಲಿಯ ಜನತೆಗೆ, ವಿಶೇಷವಾಗಿ ಮಾಲಾಧಾರಿಗಳಿಗೆ, ವಿಶೇಷವಾಗಿ ನಮ್ಮ ಊರಿನ ಸಮಸ್ತ ಜನರಿಗೆ ಅವರ ಆಶೀರ್ವಾದ, ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ದೇವರು ದಯಪಾಡಲಿ ಅಂತ ಹೇಳುತ್ತಾ, ವಿಶೇಷವಾಗಿ ಇಲ್ಲಿ ನಮಗೆ ಸಹಾಯ ಮಾಡಿದಂಥ ಎಲ್ಲ ದಾನಿಗಳು, ವಿಶೇಷವಾಗಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಸ್, ಇದು ಪೊಲೀಸ್ ಇಲಾಖೆ, ಮುನ್ಸಿಪಾಲಿಟಿ ಇಲಾಖೆ, ಫಾರೆಸ್ಟ್ ಇಲಾಖೆ ಮತ್ತು ಸಾಕಷ್ಟು ದಾನಿಗಳು, ಅವರ ದಾನದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲ ದಾನಿಗಳಿಗೆ ಈ ಸಂದರ್ಭದಲ್ಲಿ ನಾನು ಅಯ್ಯಪ್ಪ ಸೇವಾ ಸಮಿತಿ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ಈ ಸಹಕಾರ ನೀಡಿದಂಥ ದಾಂಡೇಲಿಯ ಸಮಸ್ತ ಅಯ್ಯಪ್ಪ ಭಕ್ತರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಬರೋ ವರ್ಷವೂ ಸಹ ಇದೇ ರೀತಿ ತಾವುಗಳು ನಮಗೆ ಅನುಗ್ರಹ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಸೇವೆ ಮಾಡಲಿಕ್ಕೆ ಅಯ್ಯಪ್ಪ ಸ್ವಾಮಿಗಳು ನಮಗೆ ಶಕ್ತಿಯನ್ನು ಕೊಡಲಿ ಅಂತ ಹೇಳುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ಇವತ್ತು ಬೆಳಗಿನ ವಾತಾವರಣ ನೋಡಿದಾಗ ನಮಗೆ ಸ್ವಲ್ಪ ಹೆದರಿಕೆ ಅನಿಸ್ತು, ಮಳೆ ಬರಬಹುದು ಅಂತೇಳಿ, ಇಷ್ಟೊಂದು ಜನಸಾಗರಕ್ಕೆ ನಮ್ಮ ಕಡೆಯಿಂದ ಆಗತ್ತಂತೇಳಿ. ಆದರೆ ಸ್ವಾಮಿಯ ಅನುಗ್ರಹ, ಯಾವುದೇ ತೊಂದರೆಗಳು ಇಲ್ಲದೆ, ಯಾವುದೇ ಇದಿಲ್ಲದೆ ಅನ್ನ ಸಂತರ್ಪಣೆಯನ್ನು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಅದೇ ರೀತಿ ಸಾಯಂಕಾಲ 4 ಗಂಟೆಗೆ ಏನು ಶೋಭಾಯಾತ್ರೆ ನಡೀತಾ ಇದೆ, ಆ ಶೋಭಾಯಾತ್ರೆಗೆ ತಾವೆಲ್ಲರೂ ಪಾಲ್ಗೊಂಡು ಅದನ್ನು ಯಶಸ್ವಿಯಾಗಿ ತಾವು ನೆರವೇರಿಸಬೇಕಾಗಿ ಮತ್ತೊಮ್ಮೆ ಮಗದೊಮ್ಮೆ ದಾಂಡೇಲಿಯ ಸಮಸ್ತ ಜನರಿಗೆ ಧನ್ಯವಾದಗಳೊಂದಿಗೆ ಶೋಭಾಯಾತ್ರೆಗೆ ಬರಲಿಕ್ಕೆ ನಾನು ಆಹ್ವಾನ ಕೊಡ್ತೇನೆ. ಧನ್ಯವಾದಗಳು.
ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯ ವತಿಯಿಂದ ನೇತೃತ್ವದಲ್ಲಿ ಸಾವಿರಾರು ವರ್ಷಗಳವರೆಗೆ ಇಂತಹ ಕಾರ್ಯಕ್ರಮಗಳು ಆಗಲಿ, ಮತ್ತಷ್ಟು ಅಯ್ಯಪ್ಪನ ಜಾಗೃತಿ, ಅಯ್ಯಪ್ಪನ ಭಕ್ತಿ ಜಾಗೃತಿ ಮನೆ ಮತ್ತು ಮನಗಳನ್ನು ಸದಾ ನಿಮ್ಮ ಸಮಿತಿಯ ಮೂಲಕ ತಲುಪಲಿ. ಅಯ್ಯಪ್ಪ ವ್ರತಧಾರಿಗಳ ಮೂಲಕ ದಾಂಡೇಲಿಗೆ ಸರ್ವ ಸನ್ಮಂಗಲವಾಗಲಿ ಅಂತೇಳಿ ಪ್ರಾರ್ಥಿಸ್ತೀವಿ, ಆಶಿಸ್ತೀವಿ. ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ನಿಮ್ಗೆಲ್ಲರಿಗೂ ಕೂಡ ವಂದನೆ. ನಿರೀಕ್ಷೆಗೂ ಮೀರಿ ಶ್ರೀ ಸ್ವಾಮಿ ಅಯ್ಯಪ್ಪ ಸೇವಾ ಸಮಿತಿಯ ನೇತೃತ್ವದಡಿ ನಡೀತಾ ಇರುವಂತಹ ಸಾರ್ವಜನಿಕ ಅನ್ನ ಸಂತರ್ಪಣೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಭಕ್ತಾಭಿಮಾನಿಗಳು ಬಂದು ಶ್ರೀ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಏನ್ ಹೇಳ್ತೀರಿ ಸರ್?
ಇದು ನಮ್ಮ ಇಚ್ಛೆ ಅಲ್ಲ, ಸ್ವಾಮಿ ಇಚ್ಛೆ. ಸ್ವಾಮಿಯ ಅನುಗ್ರಹ ಏನಿದೆ, ಸ್ವಾಮಿ ಭಕ್ತರಿಗೆ ಏನು ಮನಸ್ಸು ಕೊಟ್ಟಿರ್ತಾನೆ, ದಯದಾಕ್ಷಿಣ್ಯ ಇಲ್ಲದೆ ಸ್ವಾಮಿ ಪ್ರಸಾದಕ್ಕೆ ಅಡಿ ಮೇಲೆ ಬಿದ್ದು ನಾ ಮುಂದೆ ನಾ ಮುಂದೆ ಅಂತ ಬಂದು ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಹೋಗುವವರು ಅತಿ ಹೆಚ್ಚು. ನಾವು ಏನು ಮಾಡಿದ್ದೇವೆ ಅಂದರೆ, ಕಮಿಟಿಯವರಾಗಲಿ, ಸ್ವಾಮಿ ಮರೆಯವರಾಗಲಿ ಅಥವಾ ಸ್ವಾಮಿ ಭಕ್ತರಲ್ಲಾಗಲಿ ಏನೋ ಸೇವೆ ಮಾಡಲಿಕ್ಕೆ ಮಾಡಿದ್ದೇವೆ. ಇದು ಬರೋದು ಹೋಗೋದು, ಸ್ವಾಮಿ ಪ್ರಸಾದವನ್ನು ಸ್ವೀಕರಿಸೋದು ಸ್ವಾಮಿಗಳ ಇಚ್ಛೆ. ಆದ್ದರಿಂದ ಸ್ವಾಮಿಗಳು ಕೂಡ ತಿಳಿದಂಥ ಸ್ವಾಮಿಗಳು ತಾವೇ ಬಂದು ತಮ್ಮ ಸೇವೆಯೇನಿತ್ತು ಅದನ್ನು ತೀರಿಸಿಕೊಂಡು ತಮ್ಮ ಈ ಪ್ರಸಾದಕ್ಕೋಸ್ಕರ ಇಷ್ಟು ಚಂದ ಮಾಡಿ ಬರ್ತಾರೆ, ಚಂದ ಮಾಡಿ ಹೋಗ್ತಾರೆ, ಚಂದ ಮಾಡಿ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ತಿಳಿದಂಥ ಭಕ್ತರಾಗಿರ್ತಾರೆ. ಪ್ರತಿಯೊಬ್ಬರಿಗೂ ಗೊತ್ತಿದೆ, ಸ್ವಾಮಿಯ ಪ್ರಸಾದ, ಅನ್ನ ಪ್ರಸಾದ ಅಂತ ಹೇಳಿದರೆ ಇದಕ್ಕಿಂತ ಮಿಗಿಲಾದ ಪ್ರಸಾದ ಇನ್ಯಾವುದಿಲ್ಲ. ದಾನ ದಾನಗಳಲ್ಲಿ ಶ್ರೇಷ್ಠವಾಗಿದ್ದು ಅನ್ನದಾನ. ಅದನ್ನು ಸ್ವಾಮಿ ಇಚ್ಛೆ ಪಡುವುದು ಕೂಡ ಅನ್ನದಾನ.
ಅನ್ನಪ್ರಸಾದ ಸ್ವಾಮಿಗೆ ಎಷ್ಟು 10 ಜನ ಬರೋಲ್ಲಿ 100 ಜನ ಬಂದು ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋದರೆ ಅವನಿಗೆ ಅದೇ ಸಂತೃಪ್ತ. ಅದೇ ಅವನೇ ಅಷ್ಟು ಸಂತೃಪ್ತ ಆದರೆ ಮಾತ್ರ ನಮ್ಮ ಸ್ವಾಮಿಗಳಿಗೂ ಕೂಡ ಆ ಸೇವೆ ನಮ್ಮ ಭಾಗ್ಯ ಅನುಕೂಲ ಆಗುತ್ತೆ. ನಾವು ಕೂಡ ಸ್ವಾಮಿ ನಂಬಿದ್ದೇವೆ, ನಂಬಿದವರು ಕೆಟ್ಟವರೆಲ್ಲ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.